ಸಿದ್ದು ಡಿಕೆಶಿ ವಿರುದ್ಧ ಶತ್ರು ಭೈರವಿ ಯಾಗ ನಡೆಸಲಾಗಿದೆಯಾ? ಕೇರಳ ಸರ್ಕಾರದ ಮೇಲೆ DCM ಗಂಭೀರ ಆರೋಪ. ಯಾವುದೇ ಶತ್ರುಯಾಗ ನಡೆಸಿಲ್ಲ, ಪ್ರಾಣಿ ಬಲಿ ನೀಡಿಲ್ಲ ಎಂದ ಕೇರಳ. ಕೇರಳದ ದೇವಸ್ಥಾನವೊಂದರಲ್ಲಿ, ಅಂದ್ರೆ ಈ ರಾಜರಾಜೇಶ್ವರಿ ಅನ್ನುವಂತಹ ದೇವಸ್ಥಾನ ಏನಿದೆ, ಕೇರಳದ ತುಂಬಾ ಫೇಮಸ್ ದೇವಸ್ಥಾನ ಇದು. ಇಲ್ಲಿ ಸಾಕಷ್ಟು ಯಾಗಗಳನ್ನ ನಡೆಸಲಾಗುತ್ತೆ, ಯಜ್ಞಗಳನ್ನ ನಡೆಸಲಾಗುತ್ತೆ. ಅದರಲ್ಲೂ ಶತ್ರುನಾಶಕ್ಕಾಗಿ ಯಾಗಗಳನ್ನ ನಡೆಸೋದು ಈ ದೇವಸ್ಥಾನದ ಸ್ಪೆಷಾಲಿಟಿ ಅಂತಾನೆ ಹೇಳಲಾಗುತ್ತೆ. ಇನ್ನು ಈ ಒಂದು ದೇವಸ್ಥಾನದಲ್ಲಿ ಪ್ರಾಣಿ ಬಲಿಯನ್ನ ಕೊಡಲಾಗಿದೆಯಂತೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆಶಿ ಅವರ ವಿರುದ್ಧ ಶತ್ರು ಭೈರವಿ ಯಾಗವನ್ನ ನಡೆಸಿದ್ದಾರೆ ಅಂತ ಡಿಸಿಎಂ ರವರು ಗಂಭೀರ ಆರೋಪವನ್ನ ಮಾಡಿದ್ರು. ಇನ್ನು ಈ ಕುರಿತಂತೆ ಕೇರಳ ಸರ್ಕಾರ ತನಿಖೆಯನ್ನ ನಡೆಸಿ ಈ ಒಂದು ಆರೋಪವನ್ನ ತಳ್ಳಿ ಹಾಕಿದೆ. ಈ ಮೂಲಕ ಡಿಕೆಶಿ ಅವರಿಗೆ ಹಿನ್ನಡೆ ಆಗಿದೆ ಅಂತ ಹೇಳಬಹುದು. ಕೇರಳದ ರಾಜರಾಜೇಶ್ವರಿ ದೇವಾಲಯ ಆವರಣದಲ್ಲಿ ನನ್ನ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ನಮ್ಮ ಸರ್ಕಾರದ ವಿರುದ್ಧ ಶತ್ರು ಭೈರವಿ ಯಾಗ ನಡೀತಾ ಇದೆ ಅಂತ ಹೇಳಿಕೆ ನೀಡಿದ ಡಿ ಕೆ ಶಿವಕುಮಾರ್ ಅವರಿಗೆ ಹಿನ್ನಡೆ ಆಗಿದೆ. ಈ ಕುರಿತು ತನಿಖೆ ನಡೆಸಿದಂತಹ ಕೇರಳ ಸರ್ಕಾರ ತಳಿಪರಂ, ರಾಜರಾಜೇಶ್ವರಂ ಹಾಗೂ ಕಣ್ಣೂರು ಸುತ್ತಮುತ್ತ ಪ್ರದೇಶದಲ್ಲಿ ಯಾವುದೇ ರೀತಿಯ ಶತ್ರು ಭೈರವಿ ಯಾಗ ಅಥವಾ ಪ್ರಾಣಿ ಬಲಿ ನಡೆದಿಲ್ಲ ಅಂತ ಸ್ಪಷ್ಟನೆ ನೀಡಿದೆ. ಈ ಮೂಲಕ ಡಿಸಿಎಂ ಅವರಿಗೆ ಸ್ವಲ್ಪ ಮುಜುಗರವಾಗಿದೆ. ಈ ಸಂಬಂಧ ಕೇರಳ ಸರ್ಕಾರ ಗುಪ್ತಚರ ಹಾಗೂ ಪೊಲೀಸ್ ಇಲಾಖೆ ಮೂಲಕ ಕಣ್ಣೂರು ತಳಿಪರಂ ಭಾಗದಲ್ಲಿ ವಿಶೇಷ ತನಿಖೆಯನ್ನ ನಡೆಸಲಾಗಿತ್ತು. ತನಿಖೆ ನಂತರ ಸಮಗ್ರ ವರದಿಯನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಕೇರಳದ ಡಿಜಿಪಿ ಅವರಿಗೆ ವರದಿಯನ್ನ ಸಲ್ಲಿಸಿತ್ತು. ಈ ವರದಿಯಲ್ಲಿ ಯಾವುದೇ ಶತ್ರು ಭೈರವಿ ಯಾಗ, ಪ್ರಾಣಿ ಬಲಿ ಯಾಗ ನಡೆದಿಲ್ಲ ಅನ್ನೋದು ಉಲ್ಲೇಖಿಸಲಾಗಿದೆ. ದೇವಸ್ಥಾನ ಆಡಳಿತ ಮಂಡಳಿ ಸ್ಪಷ್ಟನೆ. ಇನ್ನು ದೇವಸ್ವಂ ಬೋರ್ಡ್ ಅಧೀನದಲ್ಲಿರುವಂತಹ ಯಾವುದೇ ದೇವಾಲಯಗಳಲ್ಲಿ ಪ್ರಾಣಿ ಬಲಿಯನ್ನ ಒಳಗೊಂಡಂತಹ ಯಾವುದೇ ಪೂಜೆ ಅಥವಾ ನೈವೇದ್ಯಗಳು ಇಲ್ಲ ಅಂತ ಕೇರಳದ ತಾಳಿಪರಂ ಶ್ರೀ ರಾಜರಾಜೇಶ್ವರಂ ದೇವಸ್ಥಾನ ಆಡಳಿತ ಮಂಡಳಿ ಕಾರ್ಯನಿರ್ವಾಹಕ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಇನ್ನು ಕೇರಳದ ಮುಂಬಾರ್ ದೇವಸ್ವಂ ಬೋರ್ಡ್ ಅಧೀನದಲ್ಲಿರುವಂತಹ ರಾಜರಾಜೇಶ್ವರಂ ದೇವಸ್ಥಾನದ ಹೆಸರಿನ ಬಗ್ಗೆ ದೃಶ್ಯ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರುವ ಸುದ್ದಿ ಸಂಪೂರ್ಣ ಅಸತ್ಯ ಮತ್ತು ದುರದೃಷ್ಟಕರ ಅಂತ ಹೇಳಿದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಯಾಗಗಳನ್ನ ನಾವು ನಡೆಸಿಲ್ಲ, ಆದರೂ ಕೂಡ ಈ ತರಹದ ಸುಳ್ಳು ಸುದ್ದಿಗಳನ್ನ ಹರಡಿಸಲಾಗ್ತಾ ಇದೆ. ಇದು ದೇವಸ್ಥಾನ ಆಡಳಿತ ಮಂಡಳಿಯ ಹಿತಶತ್ರುಗಳಿಂದ ನಡೆಸಲಾದಂತಹ ಷಡ್ಯಂತ್ರ ಅಂತ ಆ ಆಡಳಿತ ಮಂಡಳಿ ತಿಳಿಸಿರುವಂತದ್ದು. ಈ ರೀತಿ ಪ್ರಾಣಿ ಬಲಿ ಕೊಡುವಂತಹ ಯಾವುದೇ ಪೂಜೆ ಅಥವಾ ನೈವೇದ್ಯಗಳು ನಮ್ಮ ದೇವಸ್ಥಾನಗಳಲ್ಲಿ ನಡೆಯೋದಿಲ್ಲ. ದೃಶ್ಯ ಮಾಧ್ಯಮಗಳಲ್ಲಿ ಪ್ರಕಟವಾಗ್ತಾ ಇರುವಂತಹ ಎಲ್ಲಾ ಸುದ್ದಿಗಳು ಸುಳ್ಳು ಅಂತ ದೇವಸ್ಥಾನದ ಆಡಳಿತ ಮಂಡಳಿ ಅಲ್ಲಗೆಳೆದಿದೆ.